Hi hello friends, welcome back to Nanu nanna kanasu YouTube channel.
ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇದ್ದೀನಿ. ಇವತ್ತೇನು?
ಇವತ್ತು ಸಂಡೇ ಅಂದ್ರೆ ರಜೆ ದಿನ.
ಸಂಡೇ. ಇವತ್ತು ಸಂಡೇ ಅಂತಂದರೆ ರಜಾ. ರಜಾ ಅಂತಂದರೆ ಚಿಕನ್, ಚಿಕನ್ ಅಂತಂದರೆ ಚಿಕನ್ ಮಾಡ್ತಾ ಇರೋದು, ತಿಂತಾ ಇರೋದು. ಒಂದು ತಿಂಗಳಾಯಿತು ಶ್ರಾವಣ ಅಂತೇಳಿ. ಒಂದು ತಿಂಗಳಿಂದ ಚಿಕನ್ ಮಾಡಿರಲಿಲ್ಲ. ಶ್ರಾವಣದಲ್ಲಿ ಚಿಕನ್ ತಿನ್ನಲ್ಲ ನಾವು. ಹಾಗಾಗಿ ಇವತ್ತು ಶ್ರಾವಣ ಮುಗೀತು, ಗೌರಿ ಗಣೇಶ ಹಬ್ಬನೂ ಮುಗೀತು. ಹಾಗಾಗಿ ಇವತ್ತು ಸಂಡೇ ಅಲ್ವಾ, ಇವತ್ತು ಚಿಕನ್ ಮಾಡೋಣ ಅಂತೇಳಿ ರೆಡಿಯಾಗಿದ್ದೀವಿ. ಚಿಕನ್ ತಗೊಂಬಂದು ಕೊಟ್ಟಿದ್ದಾರೆ, ಅದನ್ನೆಲ್ಲ ಕ್ಲೀನ್ ಮಾಡಿ ಇವತ್ತೇನೇನು ಸ್ಪೆಷಲ್ ಮಾಡಬೇಕು?
ಇವತ್ತು ಬಿರಿಯಾನಿ, ಕಬಾಬ್ ಮತ್ತೆ ಸಾಂಬಾರ್ ಮತ್ತೆ ಎಗ್ ಬುರ್ಜಿ ಅದೆಲ್ಲ ಮಾಡ್ಬೇಕು.
ಅದೆಲ್ಲನೂ ಮಾಡೋದಿಲ್ಲ ಇವತ್ತು. ನಾನು ಬಂದು ಕುಷ್ಕ ರೆಡಿ ಮಾಡ್ತಾಯಿದ್ದೀನಿ.
ಕುಷ್ಕ.
ಕುಷ್ಕ ಮತ್ತು ಫ್ರೈ ಮತ್ತು ಕಬಾಬ್ ಮಾಡ್ತಾಯಿದ್ದೀನಿ. ಮತ್ತು ಮಗ ಕೇಳಿದ್ದಾನೆ ಅಂತ ಮೊಟ್ಟೆ ಬೇಯಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ಆ ರೆಸಿಪಿನೆಲ್ಲ ಇವತ್ತು ನಾನು ಈ ವಿಡಿಯೋದಲ್ಲಿ ಶೂಟ್ ಮಾಡಿ ತಿಳಿಸ್ತೀನಿ ನಿಮಗೆ, ಯಾವ ಥರ ರೆಡಿ ಮಾಡೋದು ಅಂತ ಹೇಳ್ಬಿಟ್ಟು. ನನಗೂ ಅಷ್ಟು ಗೊತ್ತಿಲ್ಲ ವಿಡಿಯೋದಲ್ಲಿ ಹೆಂಗೆ ಮಾಡಬೇಕು. ಫಸ್ಟ್ ಟೈಮ್ ರೆಸಿಪಿದು ಸ್ಟಾರ್ಟ್ ಮಾಡಿದ್ದೀನಿ. ಆ ರೆಸಿಪಿ ಹೇಗೆ ಬರುತ್ತೆ ಏನು ಅಂತ ಹೇಳ್ಬಿಟ್ಟು ಅದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Welcome back to Nanu nanna kanasu YouTube channel. Chicken ತಂದಿದ್ದಾಯಿತು. Chicken ತಂದಿರೋದನ್ನು ನೀಟಾಗಿ ಕಟ್ ಮಾಡಿ ಕ್ಲೀನ್ ಮಾಡಿರೋದು ಆಗಿದೆ. ಇವಾಗ ಚಿಕನ್ಗೆ ಏನೇನು ಬೇಕು ಅಂತ ಎಲ್ಲ ನೀಟಾಗಿ ಎಲ್ಲ ಹಚ್ಕೊಂಡು ಅದನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಿ ಎಲ್ಲ ಇಟ್ಕೊಂಡಿದ್ದೀನಿ. ಈಗ ಫಸ್ಟ್ ಅದು ಕಬಾಬ್ನ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಬನ್ನಿ, ಕಬಾಬ್ ಹೇಗೆ ಮಾಡೋದು ಅಂತ ನೋಡೋಣ. ಈಗ ಕಬಾಬ್ ಮಾಡೋದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಖಾರದ ಪುಡಿ, ಅಚ್ಚ ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ತೇಜು ಚಿಕನ್ ಕಬಾಬ್ ಪೌಡರ್ನ ಹಾಕ್ತಾಯಿದ್ದೀನಿ. ಮತ್ತು ಮೊಟ್ಟೆ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ನಿಂಬೆಹಣ್ಣು, ಉಪ್ಪು ಬೆರೆಸ್ಕೊಂಡ್ರೆ ಆಯಿತು. ಇದನ್ನೆಲ್ಲ ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡಿ ಚೆನ್ನಾಗಿ ಉಪ್ಪು ಹುಳಿ ಖಾರ ಎಲ್ಲ ಪೀಸ್ಗೆಲ್ಲ ಹಿಡಿಯೋ ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕಲಸಿ 1 ಅವರು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಮುಗೀತು. ಆಮೇಲೆ ಎಣ್ಣೆಗೆ ಹಾಕಿ ಕರ್ಕೊಂಡು ತಿಂದ್ಬಿಡೋದು ಅಷ್ಟೇ, ಕಬಾಬ್ ರೆಡಿ. ಈಗ ಕಬಾಬ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ 1 ಅವರ್ ಫ್ರಿಜ್ಜಲ್ಲಿಡೋಣ, ಮತ್ತೆ ಸಿಗೋಣ. ಇದು ಬಂದು ಫ್ರೈ ಮಾಡೋದಕ್ಕೆ, ಫ್ರೈಗೋಸ್ಕರ ಒಂಚೂರು ಮುಂಚೆನೇ ಚಿಕನ್ನ ನಾನು ಬೇಯಿಸ್ಕೊತಾ ಇದ್ದೀನಿ. ಅದಕ್ಕೆ ಚಿಕನ್ಗೆ ಒಂದು ಸ್ವಲ್ಪ ಇಟ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಬಿಡಬೇಕು. ಈಗ ಸ್ವಲ್ಪ ಫ್ರೈಗೋಸ್ಕರ ಮಸಾಲೆ ಬೇಕು. ಮಸಾಲೆಗೆಲ್ಲ ಏನೇನು ಹಾಕ್ತೀನಿ ಅಂತ ಹೇಳ್ತೀನಿ. ಇದರಲ್ಲಿ ಚಕ್ಕೆ, ಲವಂಗ, ಮೆಣಸು, ಗಸಗಸೆ ಇದೆ, ಸ್ಪೈಸಸ್ಸು, ಮತ್ತು ಸ್ವಲ್ಪ ಕೊಬ್ಬರಿ ಹಾಕ್ಕಂತ ಇದ್ದೀನಿ.
ಮತ್ತು ಇದಕ್ಕೆ ಸ್ವಲ್ಪ ಶುಂಠಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿನ, ಇದಿಷ್ಟು ಗ್ರೈಂಡ್ ಮಾಡ್ಕೊಂಡು ಬರೋಣ. ಈಗ chicken ಒಂದು ಸ್ವಲ್ಪ ಬೆಂದಿದೆ, ಇಷ್ಟೇ ಸಾಕು. ಮತ್ತು ಫ್ರೈಗೆ ರೆಡಿ ಮಾಡೋಣ. ಈಗ ಫ್ರೈ ಮಾಡಲಿಕ್ಕೆ ಅಂತೇಳಿ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಈಗ ಬಾಣಲಿಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದಿದೆ, ಸ್ವಲ್ಪ ಸಾಸಿವೆ ಹಾಕಿ, ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಆಗಬೇಕು. ಈರುಳ್ಳಿ ಫ್ರೈ ಆದಮೇಲೆ ಸ್ವಲ್ಪ ಟೊಮೊಟೊ ಹಾಕೋಣ. ಟೊಮೊಟೊ ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಆಗಬೇಕು, ಗೊಜ್ಜು ಗೊಜ್ಜಾಗೋ ಥರ. ಈಗ ಟೊಮೊಟೊ ಬೇಯುವಾಗ ಬೇಗ ಬೇಯಲಿ ಅಂತೇಳಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ರಿ. ಉಪ್ಪು ಹಾಕೋದ್ರಿಂದ ಟೊಮೊಟೊ ಈರುಳ್ಳಿ ಚೆನ್ನಾಗಿ ಫ್ರೈ ಆಗುತ್ತೆ. ಟೊಮೊಟೊ ಎಲ್ಲ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಗೊಜ್ಜು ಗೊಜ್ಜು ಥರ ಆಗೋ ಥರ ಮಾಡಬೇಕು. ಇದಕ್ಕೆ ಈಗ ಸ್ವಲ್ಪ ಅಚ್ಚ ಖಾರದ ಪುಡಿನ ಹಾಕೊಳ್ರಿ. ಖಾರ ಎಷ್ಟು ತಿಂತೀರ ಅನ್ನೋದನ್ನು ನೋಡಿಬಿಟ್ಟು ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಬೇಕು. ಈಗ ಟೊಮೊಟೊ, ಖಾರದ ಪುಡಿ, ಈರುಳ್ಳಿ ಎಲ್ಲನೂ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾವು chicken ಹಾಕೋಣ. ಮೊದಲೇ ಬೇಯಿಸಿಟ್ಕೊಂಡಿರೋಂಥ ಚಿಕನ್ನ ಇವಾಗ ಮಿಕ್ಸ್ ಮಾಡಬೇಕು. ಅದಕ್ಕೆ ನಾವಿವಾಗ ಬೇಯಿಸಿಟ್ಕೊಂಡಿರೋಂಥ ಚಿಕನ್ನ ನೀರು ಅಲ್ಲೇ ಬಿಟ್ಟು ಬರೀ chicken ಮಾತ್ರನ ಹಾಕ್ತಾಯಿದ್ದೀವಿ. chicken ಹಾಕಿದ ಮೇಲೆ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ಉಪ್ಪು, ಹುಳಿ, ಖಾರ ಎಲ್ಲನೂ ಆಗೋ ಅಷ್ಟು ಚಿಕನ್ನ ಮಿಕ್ಸ್ ಮಾಡ್ಕೊಂಡ್ರಿ. ಆಮೇಲೆ ಸ್ವಲ್ಪ ಹೊತ್ತು ಒಂದು ಕುದಿ ಬಂದಮೇಲೆ ಮಸಾಲೆನ ಆ್ಯಡ್ ಮಾಡಿ. ಈಗ ನೋಡಿ, ಚಿಕನ್ನೆಲ್ಲ ಉಪ್ಪು, ಹುಳಿ, ಖಾರದ ಜೊತೆ ಒಂದು ಕುದಿ ಬಂದಿದೆ. ಈಗ ಮಸಾಲೆ ಆ್ಯಡ್ ಮಾಡೋಣ. ಈಗ ಮಸಾಲೆನ ಆ್ಯಡ್ ಮಾಡ್ತಾಯಿದ್ದೀನಿ. ಮಸಾಲೆ ಆ್ಯಡ್ ಆದಮೇಲೆ ಚೆನ್ನಾಗಿ ಒಂದು ಸತಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಒಂದು ಕುದಿ ಕುದಿ ಬರೋವರೆಗೂ ಮಿಕ್ಸ್ ಮಾಡಬೇಕು. ಎಣ್ಣೆ ಎಲ್ಲ ಫ್ರೈ ಆದಮೇಲೆ ಎಣ್ಣೆ ಎಲ್ಲ ಮೇಲೆ ಬರುತ್ತೆ. ಆವಾಗ ಚೆನ್ನಾಗಿ ಕುದ್ದಿದೆ ಅಂತಂದೇಳಿ, ಮಸಾಲೆ ವಾಸನೆ ಎಲ್ಲ ಹೋಗಿದೆ ಅಂತೇಳಿ ಗೊತ್ತಾಗುತ್ತೆ. ಮಸಾಲೆ ಹಾಕಿದ ಮೇಲೆ ಒಂಚೂರು ಧನಿಯಾ ಪುಡಿನೂ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟಿಗೆ. ಒಂಚೂರು 1 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್ನ ಆ್ಯಡ್ ಮಾಡ್ತಾಯಿದ್ದೀನಿ. chicken ಬೇಯಿಸಿರೋಂಥ ನೀರು ವೇಸ್ಟ್ ಏನು ಮಾಡೋದು ಬೇಡ. ಜಾರನ್ನ ತೊಳೆದು ಚಿಕನ್ಗೆ ಹಂಗೆ ಆ್ಯಡ್ ಮಾಡ್ಕೊಳ್ಳೋಣ ಅಂತೇಳಿ ಆ chicken ಬೇಯಿಸಿರೋ ನೀರಿನಲ್ಲಿ ಜಾರನ್ನ ಕ್ಲೀನ್ ಮಾಡಿ ಹಾಗೆ ಚಿಕನ್ಗೆ ಹಾಕೋಣ ಅಂತೇಳಿ ಯೂಸ್ ಮಾಡ್ತಾಯಿದ್ದೀನಿ. ಜಾರಲ್ಲಿರೋ ಮಸಾಲೆ ಎಲ್ಲ ಕ್ಲೀನ್ ಮಾಡಿ ಇವಾಗ ಹಾಕ್ತಾಯಿದ್ದೀನಿ.
ನಿಮಗೆ ಫ್ರೈ ಯಾವ ಕನ್ಸಿಸ್ಟೆನ್ಸಿಗೆ ಬೇಕೋ ಆ ಥರ ನೀವು ರೆಡಿ ಮಾಡ್ಕೊಳ್ಬೇಕು. ಗಟ್ಟಿಗೆ ಬೇಕು ಅಂತಂದರೆ ನೀರನ್ನ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ನಮ್ಮ ಮನೆಯಲ್ಲಿ ನಾವು ಗಟ್ಟಿಗೆ ಅಂದರೆ ಭಾಳ ಜನ ಇರೋದ್ರಿಂದ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಹಾಗಾಗಿ ಒಂದು ಸ್ವಲ್ಪ ಜ್ಯೂಸಿ ಜ್ಯೂಸಿ ಆಗಿರಲಿ ಅಂತಂದೇಳಿ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಇವಾಗ ನೀವು ಏನಾದರೂ ಟೇಸ್ಟ್ನ ತಕ್ಕಂತೆ ಏನಾದರೂ ಹೆಚ್ಚು ಕಮ್ಮಿ ಇದ್ದರೆ ನೀವು ಉಪ್ಪು, ಹುಳಿ, ಖಾರನ ಏನಾದರೂ ಮಿಕ್ಸ್ ಮಾಡ್ಕೊಂಡು ಲಾಸ್ಟಲ್ಲಿ ಒಂದು ಕುದಿ ಬರೋವರೆಗೂ ಇದನ್ನು ಕುದಿಸ್ಕೊಂಡ್ರೆ chicken ಫ್ರೈ ರೆಡಿ ಆಗುತ್ತೆ. ಫೈನಲ್ಲಾಗಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಗಾರ್ನಿಷ್ ಮಾಡಿದರೆ ಮುಗಿಯುತ್ತೆ. ಈ ಥರ ಕನ್ಸಿಸ್ಟೆನ್ಸಿಗೆ ಬೇಕು ಅಂತ ಹೇಳಿ ನಾನು ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ 1 ಟೇಬಲ್ ಸ್ಪೂನಷ್ಟು chicken ಮಸಾಲಾನ ಆ್ಯಡ್ ಮಾಡ್ಕೊಂಡು ಅದನ್ನು ಒಂದು ಕುದಿ ಕುದಿಯೋದಕ್ಕೆ ಬಿಡಬೇಕು. ಈಗ chicken ಮಸಾಲಾನ ಆ್ಯಡ್ ಮಾಡ್ತೀನಿ. chicken ಮಸಾಲ ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ಆ್ಯಡ್ ಮಾಡ್ಕೊಳ್ಳಿ. ನಂಗೆ ಇಲ್ಲಿ ಸ್ವಲ್ಪ ಸಾಕು, ಹಂಗಾಗಿ ನಾನು ಸ್ವಲ್ಪನ ಆ್ಯಡ್ ಮಾಡ್ತಾಯಿದ್ದೀನಿ. ಇದಕ್ಕೆ ಇವಾಗ ಎಲ್ಲನೂ ಕರೆಕ್ಟಾಗಿದೆ. ಇದು ಒಂದು ಕುದಿ ಬರೋವರೆಗೂ ಚಿಕನ್ನು ಅದು ಎಲ್ಲನೂ ಚೆನ್ನಾಗಿ ಬೇಯಲಿ. ಈಗ ಸ್ವಲ್ಪ ಹೊತ್ತು ಹೈ ಫ್ಲೇಮಲ್ಲಿಟ್ಟು ಕುದಿಸಿದ ಮೇಲೆ ಸ್ವಲ್ಪ ಲೋ ಫ್ಲೇಮಲ್ಲಿಟ್ಟು ಒಂದು ಸ್ವಲ್ಪ ಕುದಿಯೋಕ್ಕೆ ಬಿಡಬೇಕು. ಲೋ ಫ್ಲೇಮಲ್ಲಿಟ್ಟಾಗ ಚೆನ್ನಾಗಿ ಕುದ್ದಿರೋ ಹಸಿ ಸ್ಮೆಲ್ಲೆಲ್ಲನೂ ಹೋಗಿ ಸುತ್ತು ಎಣ್ಣೆ ಬಿಟ್ಕೊಳುತ್ತೆ. ನೋಡಿ, ಫ್ರೈ ಎಲ್ಲನೂ ಚೆನ್ನಾಗಾಗಿದೆ. ಇವಾಗ ಒಂದು ಸ್ವಲ್ಪ ಕೊತ್ತಂಬರಿನ ಆ್ಯಡ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬೇಯಿಸಿದರೆ chicken ಫ್ರೈ ರೆಡಿಯಾಗಿರುತ್ತೆ. ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ.
ಈ ಕಡೆ ಕುಷ್ಕಗೆ
ಇದಕ್ಕೆ ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಬೇಕು. ಎಣ್ಣೆ ಕಾಯ್ತಾ ಇದೆ. ಎಣ್ಣೆ ಕಾಯಿದ್ಮೇಲೆ ಸಾಸಿವೆ ಹಾಕಬೇಕು. ಕುಷ್ಕಾಗೆ ಏನೇನು ಸ್ಪೈಸಸ್ ಬೇಕು ಅಂತೇಳಿ ಮಸಾಲೆ ಸ್ಪೈಸಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ, ಪುದೀನ, ನಿಂಬೆಹಣ್ಣನ್ನ ಎಲ್ಲ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾದಿದೆ, ಸ್ವಲ್ಪ ಸಾಸಿವೆ ಹಾಕಿ, ಹಾಗೆ ಸಾಸಿವೆ ಹಾಕಿದ ಮೇಲೆ ಎಲ್ಲ ಸ್ಪೈಸಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಚಕ್ಕೆ, ಸ್ಟಾರ್ ಹೂವು ಮತ್ತು ಕಲ್ಲುಹೂವು, ಲವಂಗ ಎಲ್ಲನೂ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ಪೈಸಸ್ ಎಲ್ಲ ಆ್ಯಡ್ ಮಾಡಿದ್ದಾದಮೇಲೆ ಈರುಳ್ಳಿನ ಆ್ಯಡ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಚೆನ್ನಾಗಿ ಗೋಲ್ಡ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಈಗ ಬ್ರೌನ್ ಕಲರ್ ಆಗ್ತಾ ಇರಬೇಕಾದ್ರೆ 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಈರುಳ್ಳಿ ಬ್ರೌನ್ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಈಗ ಗೋಲ್ಡಾಗಿ ಫ್ರೈ ಆಗಿದೆ. ಇದಕ್ಕೆ ನಾವಿವಾಗ ಟೊಮೊಟೊ ಆ್ಯಡ್ ಮಾಡ್ಕೊಳ್ಳೋಣ. ನಾನು 3 ಟೊಮೊಟೊ ತಗೊಂಡಿದ್ದೀನಿ. ಇಲ್ಲಿ ಉದ್ದುದ್ದಾಗಿ ಹಚ್ಕೊಂಡಿದ್ದೀನಿ ಟೊಮೊಟೊನ. ಈಗ ಟೊಮೊಟೊ ಎಲ್ಲ ಫ್ರೈ ಆಗ್ತಾ ಇರಬೇಕಾದ್ರೆ ಸ್ಪೈಸಸ್ಗೆ ಅವಸ್ಕರ ಒಂದೆರಡು ಹಸಿಮೆಣ್ಸಿನ್ಕಾಯಿನ 3 ಹಾಕ್ತಾಯಿದ್ದೀನಿ.
ಅದು ಚೆನ್ನಾಗಿ ಹಸಿಮೆಣ್ಸಿಕಾಯಿ, ಟೊಮೊಟೊ ಎಲ್ಲ, ಈರುಳ್ಳಿ ಎಲ್ಲನೂ ಚೆನ್ನಾಗಿ ಫ್ರೈ ಆಗಲಿ. ಎಲ್ಲನೂ ಫ್ರೈ ಆಗ್ತಾ ಇರಲಿ. ಅಷ್ಟೊತ್ತಿಗೆ ನಾನು ಬಿಸಿನೀರಲ್ಲಿ ನೆನೆಸಿರೋ ಅಂಥ ಬ್ಯಾಡ್ಗಿ ಮೆಣಸಿನ್ಕಾಯಿನ ಗ್ರೈಂಡ್ ಮಾಡ್ಕೊಂಡು ಬರೋಣ ಅಷ್ಟೊತ್ತಿಗೆ. ಈಗ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನು ರುಬ್ಕೊಂಬಂದಿರೋ ಅಂಥ ಬ್ಯಾಡಗಿ ಮೆಣಸಿನ್ಕಾಯಿ ಪೇಸ್ಟ್ನ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊತಾರೆ, ಇಲ್ಲಾಂದರೆ ತಳ ಹಿಡಿಯುತ್ತೆ. ಇದು ನೋಡಿ, ಹಸಿ ವಾಸನೆ ಎಲ್ಲ ಹೋಗಿ ಫ್ರೈ ಆಗಿದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಫ್ರೈ ಮಾಡ್ತೀನಿ. ಉಪ್ಪನ್ನ ಆ್ಯಡ್ ಮಾಡಿದ ಮೇಲೆ ಖಾರ ಎಷ್ಟು ಬೇಕು ಅಂತ ನೋಡಿ ಹಾಕೊಳ್ಬೇಕು. ಯಾಕಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ವಿ, ಹಸಿ ಮೆಣಸಿನ್ಕಾಯಿ ಟೇಸ್ಟಿಗೆ ಅಂತ ಹೇಳಿ ಹಾಕಿದ್ದೀವಿ. ಖಾರನ ನೋಡಿ ಸ್ವಲ್ಪ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಸರಿ ಮಾಡ್ಕೊಂಡು ಹಾಕ್ಕೊಳ್ಬೇಕು. ಇದು ಚೆನ್ನಾಗಿ ಫ್ರೈ ಆಗುವಾಗ 1 ಕಪ್ಪಷ್ಟು ಮೊಸರನ್ನ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಎಲ್ಲನೂ ಆ್ಯಡ್ ಮಾಡಿದ್ದಾದಮೇಲೆ ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಫ್ರೈ ಆಗಲಿ, ಎಲ್ಲನೂ ಎಣ್ಣೆ ಬಿಟ್ಕೊಳ್ಬೇಕು. ಎಲ್ಲ ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಫ್ರೈ ಆಗಿ ಹಸಿ ವಾಸನೆ ಎಲ್ಲ ಹೋಗಿ ಎಣ್ಣೆ ಬಿಟ್ಕೊಳುತ್ತೆ. ಆವಾಗ ಅಕ್ಕಿನ ತೊಳೆದಾಕಣ. ನಾವು 3 ಲೋಟದ ಅಕ್ಕಿಗೆ ಈ ರೆಸಿಪಿನ ತಯಾರು ಮಾಡ್ತಾಯಿದ್ದೀನಿ. ಅಕ್ಕಿ ತೊಳ್ಕೊಂಡು ಬರ್ತೀನಿ. ಈಗ ಅಕ್ಕಿನ ತೊಳೆದಿಟ್ಕೊಂಡು ಬಂದಿದ್ದೀನಿ. ಈಗ ಮಸಾಲೆ ಎಲ್ಲ ಫ್ರೈ ಆಗಿದೆ ನೋಡಿ, ಎಣ್ಣೆ ಎಲ್ಲ ಯಾವ ಥರ ಬಿಟ್ಕೊಂಡಿದೆ. ಈಗ ಇದಕ್ಕೆ ಅಕ್ಕಿನ ಆ್ಯಡ್ ಮಾಡ್ತಾಯಿದ್ದೀನಿ. ಇದಕ್ಕೆ ಈಗ ಅಕ್ಕಿನ ಆ್ಯಡ್ ಮಾಡ್ತಾಯಿದ್ದೀನಿ. ಅಕ್ಕಿನ ಆ್ಯಡ್ ಮಾಡ್ಕೊಂಡು ಸ್ವಲ್ಪ ಎಲ್ಲನೂ ಅದರಲ್ಲಿ ಈ ಥರ ತಿರುಗಿಸ್ಕೊಂಡು ಆಮೇಲೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಬೇಕು, ಅನ್ನ ಆಗೋಷ್ಟು. ಈಗ ಅಕ್ಕಿ ಮತ್ತು ನೀರನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿದ್ದಾದಮೇಲೆ ಒಂಚೂರು ಕೊತ್ತಂಬರಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಪುದೀನನೂ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಆ್ಯಡ್ ಮಾಡಿದ್ದಾದಮೇಲೆ ಮಿಕ್ಸ್ ಮಾಡಿ ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಷಲ್ನ ಕೂಗ್ಸೋದಷ್ಟೆ. ಇದು 2 ವಿಷಲ್ ಬರಬೇಕು ಅಷ್ಟೆ. ವಿಷಲ್ ಬಂದಿದೆ. ಈಗ ಇದು 2 ವಿಷಲ್ ಬಂದಿದೆ. ಇದು ತಣ್ಣಗಾಗೋವರೆಗೂ ಬಿಟ್ಟು ಕಬಾಬ್ಗೆ ಅಂತ ಎಣ್ಣೆ ಇಟ್ಟಿದ್ದೀನಿ. ಎಣ್ಣೆ ಕಾಯಲಿ. ನಾವು ಫ್ರೀಝರಲ್ಲಿ ಕಬಾಬು ಚೆನ್ನಾಗಿ ಟೇಸ್ಟಿಯಾಗಿ ಮಿಕ್ಸ್ ಆಗಿದೆ ನೋಡಿ, ಕಲರ್ ಯಾವ ಥರ ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ಎಣ್ಣೆ ಕಾದಿದೆ, ಕಬಾಬ್ನ ಹಾಕೋಣ. ಕಬಾಬ್ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ನೀಟಾಗಿ ಫ್ರೈ ಮಾಡಿದರೆ ಚೆನ್ನಾಗಿರುತ್ತೆ ಟೇಸ್ಟು, ಉಪ್ಪು ಹುಳಿ ಖಾರ ಎಲ್ಲನೂ ಚೆನ್ನಾಗಿರುತ್ತೆ. ಹಸಿ ಬಿಸಿದನ್ನೆಲ್ಲ ಫ್ರೈ ಮಾಡಬಾರ್ದು, ನೀಟಾಗಿ ಫುಲ್ ಫ್ರೈ ಆಗೋವರೆಗೂ ಫ್ರೈ ಮಾಡಬೇಕು. ಕಬಾಬ್ ಆವಾಗ ಚೆನ್ನಾಗಿರುತ್ತೆ. ನನಗೆ ಹೊಟ್ಟೆ ಹಸಿತಾ ಇದೆ ಅಂತ ನನ್ನ ಮಗ ಅಳ್ತಾ ಇದ್ದಾನೆ. ಇವತ್ತು ಲೇಟ್ ಆಗಿಬಿಟ್ಟಿದೆ ಅಡುಗೆ ಮಾಡೋದಕ್ಕೆ ಅಂತೇಳಿ. ಹೊಟ್ಟೆ ಹಸಿತಾ ಇದೆಯಾ?
ಹೌದು,
ಎಷ್ಟು ಹೊಟ್ಟೆ ಹಸಿತಾ ಇತ್ತು?
ಜಾಸ್ತಿ ಹೊಟ್ಟೆ ಬೇಗ ಮಾಡು.
ಕಬಾಬ್ ರೆಡಿ ಆಗ್ತೈತೆ. ನೀನು ಕಬಾಬ್ ಪ್ರಿಯ ಅಲ್ವಾ, ಅದಕ್ಕೆ ಕಬಾಬ್ ರೆಡಿ ಆಗ್ತೈತೆ. ಕಬಾಬ್ ಮಾಡು. ಈಗ ಕಬಾಬು ಚೆನ್ನಾಗಿ ಫ್ರೈ ಆಗಿದೆ, ಇದನ್ನು ತೆಗಿಯೋಣ. ನೋಡಿ ಕಲರ್ ಯಾವ ಥರ ಕೆಂಪುಗೆ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತೇಳಿ. ಫೈನಲಿ ಕಬಾಬ್ ರೆಡಿ ಆಗಿದೆ. ಇದನ್ನು ನನ್ನ ಮಗನಿಗೆ ಕೊಡೋಣ ಬನ್ನಿ. ಗೌತಮ್, ಕಬಾಬ್ ರೆಡಿ, ತಗೋ ತಿಂದು.
ರೆಡಿ.
ಕಬಾಬ್ ತಿಂದು ಟೇಸ್ಟ್ ಮಾಡಿ ಹೆಂಗಿದೆ ಅಂತ ಟೇಸ್ಟ್ ಹೇಳು.
ಟೇಸ್ಟ್ ಸೂಪರ್ ಆಗಿದೆ.
ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಾಗಿದೆಯಾ?
ಚೆನ್ನಾಗಿದೆ.
ನನಗೂ ಒಂದು.
ಕ್ರಿಕೆಟರ್ ಆಗಬೇಕು ಅಂತ ತುಂಬಾ ಆಸೆ ಇಟ್ಕೊಂಡಿದ್ದೆ, ಆದರೆ ಅಪ್ಪ
ಉಪ್ಪು ಹುಳಿ ಖಾರ ಎಲ್ಲ ಸಖತ್ತಾಗಿದೆ. ಕಬಾಬು ಕಲರು ಚೆನ್ನಾಗಿದೆ, ಟೇಸ್ಟು ಸೂಪರಾಗಿ ಬಂದಿದೆ ಅಲ್ವಾ?
ನೋಡಿ ಗೆಳೆಯರೆ, ನಾನು ತಿಂತಾ ಇದ್ದೀನಿ.
ನೀವು ಮಾಡ್ಕೊಂಡು ತಿನ್ಕೊಳ್ಳಿ ಕಬಾಬ್ನ.
Taste wonderful.
Super.
Super.
TV ನೋಡ್ಕೊಂತ ಚೆನ್ನಾಗಿ ತಿಂತಾ ಇದ್ದಾನೆ ನೋಡಿ ಕಬಾಬ್ನ. ಕಬಾಬ್ ಅಂದರೆ ತುಂಬ ಇಷ್ಟ. ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ತಿನ್ನು ತಿನ್ನು, ಚೆನ್ನಾಗಿ ತಿನ್ನು. ಓಕೆ, ಇವಾಗ ಕುಕ್ಕರು ತಣ್ಣಗಾಗಿದೆ. ಇದನ್ನು ಪ್ರೆಷರ್ನ ಈ ಥರ ಬಿಟ್ಬಿಟ್ಟು ಈ ಥರ ಓಪನ್ ಮಾಡಿ ನೋಡಿ ಫ್ರೆಂಡ್ಸ್, ಚೆನ್ನಾಗಾಗಿದೆ. ನೋಡಿದ್ರೇ ಗೊತ್ತಾಗ್ತಾ ಇದೆ ಅನ್ನ ಎಷ್ಟು ಉದುದ್ರಾಗಿದೆ ಅಂತ ಹೇಳ್ಬಿಟ್ಟು. ಫೈನಲಿ ಎಲ್ಲ ಒಂದು ಸತಿ ಮಿಕ್ಸ್ ಮಾಡ್ಕೊಂಡ್ರೆ ಸೂಪರಾಗಿರ್ಗಿರೋ ಕುಷ್ಕ ರೆಡಿ. ನೋಡಿ ಫ್ರೆಂಡ್ಸ್, ಕುಷ್ಕ ರೆಡಿಯಾಗಿದೆ. ಎಲ್ಲ ಒಂದು ಸತಿ ಮಿಕ್ಸ್ ಮಾಡಿ ಇಟ್ಕೊಂಡಿರೋದಾಗಿದೆ. ಸೂಪರಾಗಿದೆ. ಈಗ ಟೇಸ್ಟ್ ಮಾಡೋಂಥ ಟೈಮ್ ಬಂದಿದೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿದೆ. ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿದೆ. ಕಲರು ನೋಡಿ ಎಷ್ಟು ನೀಟಾಗಿ ಕಲರ್ ಬಂದಿದೆ. ನೀವು ಇದೇ ಥರ ಕುಷ್ಕನ ಮನೆಯಲ್ಲಿ ರೆಡಿ ಮಾಡ್ಕೊಂಡು ಊಟ ಮಾಡಿ. ಓಕೆ ಫ್ರೆಂಡ್ಸ್, ಫೈನಲಿ ಕಬಾಬ್ ರೆಡಿ ಆಯಿತು. ಹಾಗೆ ಚಿಕನ್ ಫ್ರೈನೂ ರೆಡಿಯಾಗಿದೆ. ಇವಾಗ ಮತ್ತೆ ಕುಷ್ಕನೂ ರೆಡಿಯಾಗಿದೆ ನೋಡಿ. ಇವತ್ತು ಸಂಡೇ ಸ್ಪೆಷಲ್ ಕುಷ್ಕ, ಕಬಾಬ್ ಮತ್ತು ಚಿಕನ್ ಫ್ರೈ. ಇವಾಗ ಬ್ಯಾಟಿಂಗ್ ಮಾಡೋದೇ ಬಾಕಿ ಇರೋದು. ಈಗ ರೆಡಿಯಾಗಿದೆ. ನನ್ನ ತಟ್ಟೆಗೆ ಹಾಕ್ತಾ ಇದ್ದಾರೆ ಅಮ್ಮ. ನೋಡಿ ಕುಷ್ಕ ಕಲರಾಗಿ ಸೂಪರಾಗಿದೆ, ಹೊಗೆ ಬರ್ತಾನೆ ಇದೆ. ನೋಡಿ ಎಷ್ಟು ಕಲರಾಗಿದೆ ಚಿಕನ್ ಫ್ರೈ. ಇವಾಗ ಎಲ್ಲ ಒಂದ್ಸರಿ ಮಿಕ್ಸ್ ಮಾಡಿ ಈಗ ನಾನು ಸರ್ವ್ ಮಾಡ್ತಾಯಿದ್ದೀನಿ.
ನೋಡಿ, ಇದು ಸಂಡೇ ವಿತ್ ಸ್ಪೆಷಲ್. ನಮ್ಮನೆಯಲ್ಲಿ ಚಿಕನ್ ಫ್ರೈ ಮತ್ತು ಮೊಟ್ಟೆನೂ ಹಾಕಿದ್ದೀವಿ, ಹಾಗೆ ಕಬಾಬು ಕುಷ್ಕ ರೆಡಿ ಮಾಡಿದ್ದೀವಿ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡಿ ಹೇಗಿದೆ ಅಂತ ನಾನು ಟೇಸ್ಟ್ ಮಾಡಿ ಹೇಳ್ತೀನಿ. ನೀವು ನಿಮ್ಮ ಮನೇಲಿ ಇದೇ ಥರ ಅಡುಗೆನ ರೆಡಿ ಮಾಡ್ಕೊಂಡು ಟೇಸ್ಟ್ ಇದೆ ಹೆಂಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಟೇಸ್ಟ್ ಮಾಡೋಣ, ಚಿಕನ್ ಕಬಾಬ್ ಮೊಟ್ಟೆ ಎಲ್ಲನೂ ಟೇಸ್ಟ್ ಮಾಡೋಣ ಬನ್ನಿ. ಸಂಡೇ ಸ್ಪೆಷಲ್ ರೆಡಿಯಾಗಿದೆ. ಇವಾಗ ಊಟ ಮಾಡೋದಕ್ಕೆ ರೆಡಿಯಾಗಿದೆ. ರೆಡಿನಾ? ಬ್ಯಾಟಿಂಗ್ ಆಡೋಕ್ಕೆ <laughs> ರೆಡಿಯಾಗಿದೆಯಾ? ಓಕೆ, ಟೇಸ್ಟ್ ಮಾಡೋಣ ಬನ್ನಿ. ನಮ್ಮಮ್ಮ ಟೇಸ್ಟ್ ಮಾಡಿ ಹೇಳ್ತಾರೆ ಹೇಗಿದೆ ಅಂತೇಳಿ. ಬೆಳಿಗ್ಗೆಯಿಂದ ನಾನು ಕಷ್ಟಪಟ್ಟು ವಿಡಿಯೋ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ವಿಡಿಯೋ ಮಾಡಿ ಈ ಥರ ಮಾಡಿರೋ ಅಡುಗೆ ಫಸ್ಟ್ ಟೈಮ್ ಇದು. ಹೇಗಿದೆ ಅಮ್ಮ? ಸೂಪರಾಗಿದೆಯಾ? ಕಬಾಬು ಟೇಸ್ಟ್ ಎಲ್ಲ ಚೆನ್ನಾಗಿದೆಯಾ? ಇವಾಗ ನಾನು ಬ್ಯಾಟಿಂಗ್ ಮಾಡೋ ಟೈಮ್ ಮಾಡ್ತೀನಿ. ವಿಡಿಯೋ ಮಾಡ್ಕೊಂಡು ಅರ್ಜೆಂಟಲ್ಲಾದರೂ ಮಾಡಿರೋದು. ಸೂಪರಾಗಿ ಟೇಸ್ಟ್ ಬಂದಿದೆ. ಉಪ್ಪು ಹುಳಿ ಖಾರ ಎಲ್ಲನೂ ಸೂಪರಾಗಿದೆ. ಕಬಾಬ್ ಅಂತೂ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿದೆ. ಸೂಪರಾಗಿ ಬಂದಿದೆ ನೋಡಿ, ಕ್ರಿಸ್ಪಿಯಾಗಿ ಕಾಣಿಸ್ತಾ ಇದೆ. ಚೆನ್ನಾಗಿ ಕೂಡ ಬೆಂದಿದೆ. ತಿನ್ನೋದಕ್ಕೆ ಸೂಪರಾಗಿದೆ. ಉಪ್ಪು ಹುಳಿ ಖಾರ ಅಂತೂ ತುಂಬಾ ಚೆನ್ನಾಗಿದೆ. 1 ಮಂತ್ ಆದಮೇಲೆ ಶ್ರಾವಣ ಇತ್ತಲ್ವ, ಹಾಗಾಗಿ ಚಿಕನ್ ಮಾಡಿಲ್ಲ. ಶ್ರಾವಣ ಮುಗೀತು. ಇವತ್ತು ಸಂಡೇ ವಿತ್ ಚಿಕನ್. ಸೂಪರಾಗಿ ಬ್ಯಾಟಿಂಗ್ ಮಾಡಬೇಕು. ಓಕೆ ಫ್ರೆಂಡ್ಸ್, ಊಟ ಮಾಡಿದ್ದಾದ್ಮೇಲೆ ಮತ್ತೆ ಸಿಗ್ತೀನಿ. Okay, bye.
ಹಾಂ.
ಓಕೆ ಫ್ರೆಂಡ್ಸ್, ಊಟ ಎಲ್ಲ ಮುಗೀತು ಈಗ ತಾನೇ. ತುಂಬ ಟೇಸ್ಟಿಯಾಗಿ ಅಡುಗೆ ಎಲ್ಲ ಚೆನ್ನಾಗಿ ಬಂತು.
ಹ್ಞೂ, ಮಾಡಿತ್ತು. ನಮ್ಮಮ್ಮ ಏನು ಕ್ಯೂಟ್ ಕ್ಯೂಟಾಗಿ ಅಡುಗೆ ಮಾಡ್ತಾರೆ ಫ್ರೆಂಡ್ಸ್.
ಕ್ಯೂಟ್ ಕ್ಯೂಟಾಗಲ್ಲ, ಟೇಸ್ಟಿಯಾಗಿ ಅಡುಗೆ ಮಾಡಿದ್ದೀನಿ.
ಹಾಂ, ನೀನು ಕ್ಯೂಟಾಗಿದೆಯಾ? ಹಾಂ, ಚೆನ್ನಾಗಿತ್ತು.
ಮತ್ತು ಫ್ರೈ ರೈಸು ಎಲ್ಲ ಚೆನ್ನಾಗಿತ್ತಾ?
ಹ್ಞೂ ಹ್ಞೂ, ಚೆನ್ನಾಗಿತ್ತು.
ಓಕೆ ಫ್ರೆಂಡ್ಸ್, ನೀವು ನಿಮ್ಮನೇಲಿ ಇದೇ ಥರ ರೆಸಿಪಿನ ಟ್ರೈ ಮಾಡಿ ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಮಾಡಿ ತಿಳಿಸಿ. ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತೇಳಿ ತಿಳ್ಕೊಂಡಿದ್ದೀನಿ. Okay, bye. Okay friends, ಈಗ ತಾನೇ ಸ್ನಾನ ಮುಗ್ದಿದೆ. ಸ್ನಾನ ಮುಗಿಸ್ಕೊಂಡು ಬಂದಿದ್ದೀನಿ.
ನಮ್ಮ ಅಮ್ಮ ಹೊಡಿತಾಳ ಅಷ್ಟೇ, ನಂಗೆ ಗೊತ್ತಿಲ್ಲ ಇವಾಗ.
ಇವಾಗಿನ್ನು ಇನ್ನೂ ರೆಸ್ಟ್ ಮಾಡಿದ್ದಾಯಿತು. ಇವಾಗ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ ಆಯಿತಾ.
ಇವಂದು ತೋರ್ಸಂಗೆ ಜೊತೆಗೆ ನನ್ ತೋರ್ಸಮಿ.
ನೋಡಿ, ಇವಾಗ ಟೈಮ್ ಬಂದು 4 ಗಂಟೆ ಆಗಿದೆ. ಅಮ್ಮ ಇಲ್ಲಿ ಟೀ ಮಾಡ್ತಾ ಇದ್ದಾರೆ.
ಅವನ ಅಳ್ತಾನೆ, ಮುಂದೆ ಬಾ, ಹೊಡೆದಾಡ ಬರ.
ಇವಾಗ ಟೈಮು 4 ಗಂಟೆ ಆಗಿರೋದ್ರಿಂದ ಇಲ್ಲಿ ನೋಡ್ರಿ, ಹಳಿಯ ಮಾವ ಇಬ್ರು ಚೆನ್ನಾಗಿ ಜಗಳ ಆಡ್ತಾ ಇದ್ದಾರೆ.
ಇವನು ಯಾವ ನೋಡಮ್ಮ, ನಾನು ಒದಿತೀನಿ ಅಷ್ಟೇ.
ಹೇ, ಸುಮ್ಮನೆ ಇರೋ. ಹಳಿಯ ಮಾವ ಇಬ್ರು ಟೀ, ನಾವು ಟೀ ಮಾಡ್ತಾ ಇದ್ರೆ ಅವರಿಬ್ರು ಜಗಳ ಮಾಡ್ತಾ ಇದ್ದಾರೆ.
ಮುಂದೆ ನಿಮ್ಮ ಅಮ್ಮ ಮಾಡಿದ್ರೆ ವಿಡಿಯೋ ಹಾಕ್ತಾರೆ, ನಾನು ಕಾಮೆಂಟ್ ಮಾಡ್ತೀನಿ ತಡಿ, ಅದ್ರ ಮೇಲೆ ಕಾಮೆಂಟ್ ಮಾಡ್ತೀನಿ ಫ್ರೀ ಫೈರ್ ಹುಡುಗ ಅಂತೇಳಿ.
ಇವಾಗ ಸಂಜೆ 4 ಗಂಟೆ ಆಗಿದೆ. ಇವಾಗ ಟೀ ಕುಡಿಯೋಣ ಅಂತೇಳಿ ಟೀ ಮಾಡ್ತಾ ಇದ್ದೀನಿ.
ನಿಧಾನ ಕೊಡಿಯಾ, ನಿಧಾನ ಕೊಡಿಯಾ, ನಿಧಾನ ಕೊಡಿಯಾ, ಬೆನ್ನು ಕಾಲು ನೋಡಮ್ಮ. ಇವನು ಹೆಂಗ್ ಮಾಡ್ತಾನೆ, ಅಮ್ಮ ಹೊಡ್ಸ್ಕೊಂತಾನೆ ನಾನು ಹೇಳಿರ್ತೀನಿ ನೋಡಮ್ಮ, ಹಿಂಗ್ ಮತ್ತೆ ಓದಿತಿದ್ದಾನೆ.
ನಮ್ಮ ಇವಾಗ ನನ್ನ ತಮ್ಮನೂ ಬಂದಿದ್ದಾರೆ, ಇವರಿಬ್ರು ಜಗಳ ಆಡ್ತಾ ಇದ್ದಾರೆ.
ನಮ್ಮ ಅಮ್ಮ ಏನಿಲ್ಲ, ಸಿಟ್ಟು ಬಂದ್ರೆ ನಮ್ಮ ಅಮ್ಮಂಗೆ ಇವಾಗ ಹಂಗೆ.
ನಾವು ಟೀ ಮಾಡ್ತಾ ಇದ್ದೀವಿ. ಇವಾಗ ಟೀ ರೆಡಿ ಆಗೈತೆ. ಸುಮ್ಮನೆ ಬಾಯಿ ಮುಚ್ಕೊಂಡು ಎಲ್ಲರೂ ಟೀ ಕುಡಿಬೇಕಷ್ಟೇ.
ನಾವು ಕುಡಿಯೋದೇ ಇಲ್ಲ.
ಇವಾಗ ನಿಮ್ ಬಿಸ್ಕೆಟ್ ತಗೊಂಡಿದ್ಯಾ ತಾನೆ? ಬಾ ಟೀ ಕುಡಿಯೋಣ ಬಾ.
ಕೊಟ್ರೆ ಕೇಳು.
ಮಂಜು ಮಾಮನಿಗೆ ಕೊಡೋದ್ ಬೇಡ ಆಯ್ತಾ?
ಅಕ್ಕನಿಗೆ ಬತ್ತಿ ಇಲ್ಲ ಬತ್ತಿ ಇಲ್ಲ ಅಂತ.
ಸುಮ್ಮನೆ ರಾಯ್. ನೋಡ್, ಮನು ಮಾಮ ನಗಿಸ್ತಾನೆ, ಮಂಜು ಮಾಮ ಅಳಿಸ್ತಾನೆ, ಏನ್ ಮಾಡ್ತೀಯ
ಕಾಪಿ ಬಿಡಕು.
ನನ್ಗೆ ಕೊಡು ಬಿಸ್ಕೆಟ್. ನೀನ್ ಅಳದ್ದಂಗೆಲ್ಲ ಎರಡೆರಡು ವಾರ ಹೋಗ ಅಲ್ಲಿ ಇರ್ಬೇಕಣ ಮನೆಗೆ.
ನೋಡಿ ಫ್ರೆಂಡ್ಸ್, ಎಲ್ಲರೂ ಟೀ ಕುಡಿತಾ ಇದೀವಿ. ಬನ್ನಿ ನೀವು ಟೀ ಕುಡೀರಿ.
ಹಾ, ಎರಡೆರಡು ವಾರ ಹೋಗಿ ಚೆನ್ನಾಗಿ ತಿಂದು ಬರ್ಬೇಕು.
ನನ್ ಮಗ ಗುಡ್ಡೆ ಬಿಸ್ಕೆಟ್ ತಿಂತಾ ಇದ್ದಾನೆ. ಮನು ಮಾಮಂದು ಮಂಜು ಮಾಮಂದು ಬಲು ಕಾಟಾನ.
ಏನು ಕೊಟ್ಟಮ್ಮ ನೀನು? ನೀನ್ ಸುಮ್ಮನೆ
ಮನು ಮಾಮ ನೀನು ಚೆನ್ನಾಗಿ ಮಾತಾಡ್ತೀರಪ್ಪ ಇಬ್ರು.
ಅಂತವ ಇಟ್ಟಾಗ ಇವು ಕೇತ ಮಾಡಿರೋ ಹಾಕ್ಬೇಕಾಯ್ತು ನೀನ್ ಚೆನ್ನಾಗಿರೋದು.
ಓಕೆ ಫ್ರೆಂಡ್ಸ್, ಟೀ ಕುಡ್ದಿದ್ದಾಯ್ತು, ಸ್ನಾನ ಮಾಡಿದ್ದಾಯ್ತು, ರೆಸ್ಟ್ ಮಾಡಿದ್ದಾಯ್ತು, ಸಂಡೇನು ಮುಗೀತಾ ಬಂತು. ಇಂದ ಮಾಡಿರೋಂಥ ರೆಸಿಪಿ ಎಲ್ಲನೂ ನಿಮ್ಗೆ ಇಷ್ಟ ಆಗಿದೆ ಅಲ್ವಾ? ಆಗಿದ್ರೆ ಯಾಕೆ ತಡ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ರೆಸಿಪಿ ಹೇಗಿದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ನೀವು ಮಾಡಿ ರೆಸಿಪಿನ ಟೇಸ್ಟ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಬೆಲ್ ಐಕಾನ್ನ ಪ್ರೆಸ್ ಮಾಡಿ.
ಹಾಗೆ ಹೊಸ್ದಾಗಿ ಯಾರೆಲ್ಲ ನಾನು ನನ್ನ ಕನಸು ಚಾನಲ್ನ ನೋಡ್ತಾ ಇದ್ದೀರಾ, ಅವರು ಹೊಸ್ದಾಗಿ ನೋಡೋರೆಲ್ಲನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಂತ ನೋಡಿ. Thank you for watching. Next ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೆ take care, bye bye.
Bye bye.